ಪದ್ಮಶ್ರೀ ಪುರಸ್ಕೃತೆ Salumarada timmakka ಅವರ ಜೀವನ ಚರಿತ್ರೆಯು ಸಿನಿಮಾ ರೂಪದಲ್ಲಿ ತೆರೆಗೆ ಬರಲಿದೆ. ವೃಕ್ಷಮಾತೆ ಎಂಬ ಶೀರ್ಷಿಕೆಯ ಈ ಚಿತ್ರವನ್ನು ಒರಟ ಶ್ರೀ ನಿರ್ದೇಶಿಸುತ್ತಿದ್ದು, ತುಮಕೂರು ಸುತ್ತಮುತ್ತ ಶೂಟಿಂಗ್ ಮಾಡಲಾಗುತ್ತಿದೆ. ಈ ಚಿತ್ರದ ಕುರಿತ ಹೆಚ್ಚಿನ ಮಾಹಿತಿ ಇಲ್ಲಿದೆ. ಸಿನಿಮಾ ರೂಪದಲ್ಲಿ ಬರಲಿದೆ ಪದ್ಮಶ್ರೀ Salumarada timmakka ಅವರ ಜೀವನ ಚರಿತ್ರೆ. ಡಾಕ್ಟರ್ ನೆಲ್ಲಿಕಟ್ಟೆ ಎಸ್ ಸಿದ್ದೇಶ್ ಬರೆದ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಕೃತಿಯನ್ನು ಆಧರಿಸಿದ ಚಿತ್ರ. ಸಾಲುಮರದ ತಿಮ್ಮಕ್ಕ ಕುರಿತ ಈ ಸಿನಿಮಾಕ್ಕೆ ವೃಕ್ಷಮಾತೆ ಎಂದು ಹೆಸರಿಡಲಾಗಿದೆ. ಸಾಲುಮರದ ತಿಮ್ಮಕ್ಕನ ಪಾತ್ರದಲ್ಲಿ ನಟಿ ಸೌಜನ್ಯ, ಒರಟ ಶ್ರೀ ನಿರ್ದೇಶನ. ಸಾಲುಮರದ ತಿಮ್ಮಕ್ಕನ ಜೀವನ ಚರಿತ್ರೆ ಕುರಿತ ಬಯೋಪಿಕ್ ಸಿದ್ಧವಾಗುತ್ತಿದೆ. ಚಿತ್ರ ಶೀರ್ಷಿಕೆಯನ್ನು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಶ್ರೀಮತಿ ನಾಗಲಕ್ಷ್ಮಿ ಬಾಯಿ ಅನಾವರಣಗೊಳಿಸಿದ್ದಾರೆ. ಮಣ್ಣು, ನೀರು, ಗಾಳಿಗೆ ಮೌನವಾಗಿ ಸ್ಪಂದಿಸುವ ಮರಗಳಿಗೆ ಮಾತೃತ್ವದ ಪ್ರೀತಿ ನೀಡಿ ಅವುಗಳಿಗೆ ಜೀವಕಳೆ ತುಂಬಿದವರು ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ. ವೃಕ್ಷಗಳೇ ತಮ್ಮ ಮಕ್ಕಳೆಂದು ಭಾವಿಸಿ ಸಾವಿರಾರು ಮರಗಳಿಗೆ ಪೋಷಕದಾತೆಯಾದವರು ತಿಮ್ಮಕ್ಕ. ಇಂತಹ ಸಾಲುಮರದ ತಿಮ್ಮಕ್ಕನ ಬದುಕನ್ನು ತೆರೆಮೇಲೆ ತರುವುದಕ್ಕೆ ಸಿದ್ಧತೆಗಳು ಆರಂಭವಾಗಿವೆ. ಅಧಿಕೃತವಾಗಿ ತಿಮ್ಮಕ್ಕನ ಬಯೋಪಿಕ್ ಸೆಟ್ಟೇರಿದೆ. ಇಲ್ಲಿದೆ ಮಾಹಿತಿ. ವೃಕ್ಷಗಳಲ್ಲೇ ಮಕ್ಕಳನ್ನ ಕಂಡು ಲೆಕ್ಕವಿಲ್ಲದಷ್ಟು ಮರಗಳನ್ನು ಬೆಳೆಸಿ ಪೋಷಿಸಿ ಇಡೀ ಜಗತ್ತಿಗೆ ಮಾದರಿಯಾಗಿರುವ ಪದ್ಮಶ್ರೀ ಪುರಸ್ಕೃತೆ Salumarada timmakka ಅವರ ಜೀವನ ಚರಿತ್ರೆ ಕುರಿತ ಸಿನಿಮಾಗೆ Dilip Kumar, HR, Soujanya DV, A Santosh Murali ಹಾಗೂ ಒರಟ ಶ್ರೀ ಅವರು ಹಣ ಹಾಕುತ್ತಿದ್ದಾರೆ. ಶ್ರೀಲಕ್ಷ್ಮೀ ವೆಂಕಟೇಶ್ವರ ಪಿಕ್ಚರ್ಸ್ ಬ್ಯಾನರ್ ಅಡಿಯಲ್ಲಿ ಈ ಸಿನಿಮಾ ಸಿದ್ಧವಾಗಲಿದೆ. ಡಾಕ್ಟರ್ ನೆಲ್ಲಿಕಟ್ಟೆ ಎಸ್ ಸಿದ್ದೇಶ್ ಬರೆದ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕ ಕೃತಿಯನ್ನು ಆಧರಿಸಿ ಈ ಸಿನಿಮಾ ಮಾಡಲಾಗುತ್ತಿದೆ. ಈ ಸಿನಿಮಾದ ಶೀರ್ಷಿಕೆಯನ್ನು ಹಿರಿಯ ಬರಹಗಾರ್ತಿ, ರಾಜ್ಯ ಮಹಿಳಾ ಆಯೋಗದ ಮಾಜಿ ಅಧ್ಯಕ್ಷೆ ನಾಗಲಕ್ಷ್ಮಿ ಬಾಯಿ ಈಚೆಗಷ್ಟೇ ರಿಲೀಸ್ ಮಾಡಿ ಸಿನಿಮಾದ ಬಗ್ಗೆ ಮಾತನಾಡಿದರು.
ಲಕ್ಷ್ಮೀ ವೆಂಕಟೇಶ್ವರ ಪಿಕ್ಚರ್ಸ್ ಬ್ಯಾನರ್ ಅಡಿಯಲ್ಲಿ ನಿರ್ಮಾಣಗೊಳ್ಳುತ್ತಿರುವಂತಹ ವೃಕ್ಷಮಾತ ಚಲನಚಿತ್ರದ ನಿರ್ಮಾಪಕರಾಗಿ ದಿಲೀಪ್ ಕುಮಾರ್, ಸೌಜನ್ಯ, ಸಂತೋಷ್ ಮುರಳಿ ಮತ್ತು ಒರಟಶ್ರೀ ಅವರು ನಾಲ್ಕು ಜನರು ಸಹ ಈ ಒಂದು ಚಲನಚಿತ್ರಕ್ಕೆ ನಾಲ್ಕು ರೀತಿಯ ಸ್ತಂಭಗಳಾಗಿ ಪಿಲ್ಲರ್ಗಳಾಗಿ ನಿಂತಿದ್ದಾರೆ. ಈ ಒಂದು ಸಿನಿಮಾ ಯಶಸ್ವಿಯಾಗುತ್ತೆ ಅನ್ನೋ ಒಂದು ಭರವಸೆ ನನಗಿದೆ. ಯಾಕೆಂತಂದರೆ ನಾಲ್ಕು ಜನರು ಸಹ ತುಂಬ ಪಾಸಿಟಿವ್ ಥಿಂಕಿಂಗಲ್ಲಿ ಈ ಒಂದು ಸಿನಿಮಾವನ್ನು ಮಾಡಿದ್ದಾರೆ. ಅವ್ರ ಮನಸ್ಸಿನಲ್ಲಿ ಯಾವುದೇ ರೀತಿಯ ಕಲ್ಮಶಗಳಿಲ್ಲ. ಹಾಗಾಗಿ ತಿಮ್ಮಕ್ಕನವರ ಒಂದು ಚಿತ್ರವನ್ನು ತೆಗೆಯಬೇಕು ಅಂತ ಅವ್ರ ಮನಸ್ಸಿಗೆ ಬಂದಿದೆಯಲ್ಲ, ಅದು ಇವತ್ತು, ಯಾಕಂದರೆ ಇವತ್ತು ಕಮರ್ಷಿಯಲ್ ಸಿನಿಮಾಗಳು ಬೇಕಾದಷ್ಟು ನಡೀತಾ ಇದೆ. ಅಂತಹ ಕಮರ್ಷಿಯಲ್ನಲ್ಲಿ ನಾವು ದುಡ್ಡು ಮಾಡಬೇಕು ಅಂತ ಆಸೆ ಬಂದಿರ್ಬೋದು, ಆದರೆ ಎಲ್ಲವನ್ನ ಮರೆತು ನಿಸ್ವಾರ್ಥಕವಾಗಿ ತಿಮ್ಮಕ್ಕನ ರೀತಿಯಲ್ಲೇ ಇವರು ಸಹ ಈ ಒಂದು ಸಿನಿಮಾವನ್ನು ತೆಗಿಲಿಕ್ಕೆ ನಾಲ್ಕು ಆಧಾರ ಸ್ತಂಭಗಳಾಗಿ ನಿಂತು ಈ ಒಂದು ವೃಕ್ಷಮಾತ ಸಿನಿಮಾವನ್ನು ಯಶಸ್ವಿಗೊಳಿಸುವಂತಹ ನಿಟ್ಟಿನಲ್ಲಿ ಈ ಒಂದು ದಿಟ್ಟ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಅವರಿಗೆ ನನ್ನ ಹೃದಯಪೂರ್ವಕ ವಂದನೆಗಳು ಮತ್ತು ಶುಭಾಶಯಗಳನ್ನು ಕೊಡ್ತೇನೆ.
ಹಲೋ, ಹಾಯ್, ನಮಸ್ತೆ. ನಾನು ನಿಮ್ಮ ಪ್ರಕಾಶ್ ಶೆಟ್ಟಿ ಮಾತಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ವೃಕ್ಷ ಮಾತೆ ಅಂತ. ಇದು Salumarada timmakka ಅವರ ಜೀವನಾಧಾರಿತ ಕಥೆನ ನಾವೊಂದು ಚಿತ್ರ ಮಾಡ್ತೀವಿ. ಅದರಲ್ಲಿ ನನ್ನದು ಒಂದು ಚಿಕ್ಕ ಪಾತ್ರ ಇದೆ, ನರಸ ಅಂತ. ತಿಮ್ಮಕ್ಕ ಅವರ ಮೈದನನ ಕ್ಯಾರೆಕ್ಟರ್. ಪಾತ್ರ ವೆರಿ ಚಾಲೆಂಜಿಂಗ್ ಕ್ಯಾರೆಕ್ಟರ್. ನನಗೆ ಒಳ್ಳೆಯ ಒಂದು ಪಾತ್ರನ ಕೊಡಿಸಿದ್ದಾರೆ. ಮೊದಲನೇದಾಗಿ ನಮ್ಮ ಡೈರೆಕ್ಟರ್ ಒರಟ ಶ್ರೀ ಸರ್ ಅವರಿಗೆ ಧನ್ಯವಾದಗಳು ತಿಳಿಸಬೇಕು. ತುಂಬ ಒಳ್ಳೆ ಕ್ಯಾರೆಕ್ಟರ್ಗೆ ತಕ್ಕನಾಗಿ ನನ್ನ ಹತ್ರ ಎಷ್ಟಾಗುತ್ತೋ ಅಷ್ಟನ್ನ ಜೀವ ತುಂಬ ಮಾಡಿದ್ದೀನಿ. ಅದ್ರ ಜೊತೆಗೆ ನಮ್ಮ ಚಿತ್ರದ ನಾಯಕಿ ಸೌಜನ್ಯ ಅವ್ರಿಗೆ ಧನ್ಯವಾದ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ತುಂಬ ಲಾಂಗ್ ಗ್ಯಾಪಲ್ಲಿ ಒಂದು ಸೀರಿಯಲ್ ನಾನು 2021 ನಾನು ಮಾಡಿದ್ದು ಮನಸ್ಸೆಲ್ಲ ನೀನೆ, ಸುವರ್ಣದಲ್ಲಿ ಮಾಡ್ತಾ ಇದ್ದೆ. ಅದಾದಮೇಲೆ ಬೆಂಕಿ ಬಂದ ಭಗವಂತದಲ್ಲೂ ಒಂದು ಚಿಕ್ಕ ಪಾತ್ರನ ಮಾಡಿದ್ದೆ. ಲಾಂಗ್ ಗ್ಯಾಪಲ್ಲಿ ಒಂದು ಸಿನಿಮಾನ ಮಾಡಿದ್ದೀನಿ. ತುಂಬ ಇಷ್ಟಪಟ್ಟು ಈ ಕ್ಯಾರೆಕ್ಟರ್ನ ಮಾಡಿದ್ದೀನಿ. ಇದೆಲ್ಲ ಕ್ರೆಡಿಟು ನಮ್ಮ ಸೌಜನ್ಯ ಅವರಿಗೆ ಹೋಗುತ್ತೆ. ಅದ್ರ ಜೊತೆಗೆ ನಮ್ಮ ಟೀಮ್, ಹೋಲ್ ಟೀಮ್ಗೆ ನಾನು ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ, ನನ್ನನ್ನು ಈ ಕ್ಯಾರೆಕ್ಟರ್ಗೆ ಸೆಲೆಕ್ಟ್ ಮಾಡಿದ್ದಕ್ಕೆ. ಎಲ್ಲರೂ ಬನ್ನಿ, ನಮ್ಮ ವೃಕ್ಷ ಮಾತೆಗೆ ನಿಮ್ಮ ಆಶೀರ್ವಾದ ಬೇಕು. ದಯವಿಟ್ಟು ಎಲ್ಲರೂ ಬನ್ನಿ, ಥಿಯೇಟ್ರಲ್ಲೇ ನಮ್ಮ ಚಿತ್ರನ ನೋಡಿ. Thank you so much.
ಚಿತ್ರಕ್ಕೆ ವೃಕ್ಷಮಾತೆ ಎಂದು ಹೆಸರಿಟ್ಟಿದ್ದು, ಒರಟ I love you ಖ್ಯಾತಿಯ ನಿರ್ದೇಶಕ ಒರಟ ಶ್ರೀ ಮೊದಲ ಬಾರಿಗೆ ಕಲಾತ್ಮಕ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳುತ್ತಿದ್ದು, ನಟಿ ಸೌಜನ್ಯ ತಿಮ್ಮಕ್ಕನ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ. ನೀನಾಸಂ ಅಶ್ವಥ್ ತಿಮ್ಮಕ್ಕನ ಗಂಡನ ಪಾತ್ರದಲ್ಲಿ ಅಭಿನಯಿಸುತ್ತಿದ್ದು, ಎನ್ಕೆ ಮಠ, ಗಣೇಶ್ ಕೆ ಸರ್ಕಾರ್, ದೀಪ ಡಿ ಕೆ ಅಂಜನಮ್ಮ, ಭೂಮಿಕಾ ಮನು, ಪ್ರಕಾಶ್ ಶೆಟ್ಟಿ ಅಂಜನಮ್ಮ ವೃಕ್ಷಮಾತೆ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ಈ ಚಿತ್ರಕ್ಕೆ ಸಂಭಾಷಣೆ ಮತ್ತು ಸಾಹಿತ್ಯವನ್ನು ಡಾ. ನೆಲ್ಲಿಕಟ್ಟೆ ಸಿದ್ದೇಶ್ ಮತ್ತು ಒರಟ ಶ್ರೀ ಜಂಟಿಯಾಗಿ ಬರೆದಿದ್ದಾರೆ. ಇನ್ನು ಮುಂತಾದವರು ತಾರಾಬಳಗದಲ್ಲಿದ್ದಾರೆ. ತುಮಕೂರು ಸುತ್ತಮುತ್ತ ಶೂಟಿಂಗ್. ಕಲಾತ್ಮಕ ಮಾದರಿಯಲ್ಲಿ ಈ ಸಿನಿಮಾ ಸಿದ್ಧಗೊಳ್ಳಲಿದ್ದು, ನಟಿ ಸೌಜನ್ಯ ಅವರು ತಿಮ್ಮಕ್ಕನ ಪಾತ್ರವನ್ನು ಮಾಡುತ್ತಿದ್ದಾರೆ. ಈ ಸಿನಿಮಾಗೆ ಈಗಾಗಲೇ ಶೂಟಿಂಗ್ ಆರಂಭವಾಗಿದ್ದು, ತುಮಕೂರು ಜಿಲ್ಲೆಯ ಹುಲಿಕಲ್ ಮತ್ತು ಮಧುಗಿರಿಯ ಸುತ್ತಮುತ್ತ ಶೂಟಿಂಗ್ ಮಾಡಲಾಗುತ್ತಿದೆ.
ಸದ್ಯ ಪ್ರಥಮ ಹಂತದ ಶೂಟಿಂಗ್ ಅಂತ್ಯವಾಗಿದ್ದು, ಶೀಘ್ರದಲ್ಲೇ ಎರಡನೇ ಶೆಡ್ಯೂಲ್ ಶೂಟಿಂಗ್ ಶುರುವಾಗಲಿದೆ. ವರದಿ ಸ್ಪರ್ಧಾ ನ್ಯೂಸ್, ಬೆಂಗಳೂರು.